ವಿಕಾಸ್ ಸೌಹಾರ್ದ ಬ್ಯಾಂಕ್ ಮುನ್ನೂರ ಅರವತ್ತೈದು ದಿನ ಗ್ರಾಹಕರ ಸೇವೆಗಾಗಿ ಇರುವಂತಹ ಬ್ಯಾಂಕ್ ಡಾಕ್ಟರ್ ಮಹದೇವಯ್ಯ ಮಹಾಸ್ವಾಮಿಗಳು. ಕೊಪ್ಪಳ ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದಲ್ಲಿ ಹೊಸಪೇಟೆಯ ವಿಕಾಸ್ ಕೋಆಪರೇಟಿವ್ ನೂತನ ಬ್ಯಾಂಕ್ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಡಾಕ್ಟರ್ ಮಹದೇವಯ್ಯ ಮಹಾಸ್ವಾಮಿಗಳು, ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಸತತವಾಗಿ ಕಾರ್ಯವನ್ನ ನಿರ್ವಹಿಸುವುದರೊಂದಿಗೆ ಗ್ರಾಹಕರಿಗೆ ಉತ್ತಮ ಸೇವೆ ಸಲ್ಲಿಸಲು ಏಕೈಕ ಉನ್ನತವಾದ ವಿಕಾಸ ಸೌಹಾರ್ದ ಬ್ಯಾಂಕ್ ಇನ್ನು ಮುಂದಿನ ದಿನಮಾನಗಳಲ್ಲಿ ಎತ್ತರ ಮಟ್ಟಕ್ಕೆ ಬೆಳೆಯಲಿ ಎಂದು ಹೇಳಿದರು. ಮಾಜಿ ಸಚಿವರಾದ ಹಾಲಪ್ಪ ಆಚಾರ್ ಮಾತನಾಡಿ, ಹಣಕಾಸಿನ ವ್ಯವಸ್ಥೆಯಲ್ಲಿ ಅತ್ಯಂತ ಹಿರಿತನವನ್ನ ಸಾಧಿಸುವಂತಹ ವಿಶ್ವನಾಥ ಹಿರೇಮಠ ಅವರ ನೇತೃತ್ವದಲ್ಲಿ ವಿಕಾಸ್ ಕೋಆಪರೇಟಿವ್ ಹದಿನೆಂಟು ಶಾಖೆಗಳು ಕಾರ್ಯನಿರ್ವಹಿಸುತ್ತಿದ್ದು, ನಮ್ಮ ಕುಕನೂರು ಪಟ್ಟಣದ ಎಲ್ಲಾ ಗ್ರಾಮಗಳಿಗೂ ಹಣಕಾಸಿನ ಸಹಾಯ, ಉತ್ತಮ ಸೇವೆಯನ್ನ ನೀಡುವುದರೊಂದಿಗೆ ವಿಕಾಸ ಕೋಆಪರೇಟಿವ್ ಬ್ಯಾಂಕ್ ಉತ್ತಮ ಠೇವಣಿ ಸಿಗುವುದರೊಂದಿಗೆ ಕಾರ್ಯವನ್ನ ನಿರ್ವಹಿಸಿ ಯಶಸ್ವಿ ಆಗಲಿ ಎಂದು ಹೇಳಿದರು. ನವೀನ್ ಗುಳಗನ್ನವರ್, ಬಿಜೆಪಿ ಜಿಲ್ಲಾ ಅಧ್ಯಕ್ಷರು ಮಾತನಾಡ್ತಾ, ಕೃಷಿ ಚಟುವಟಿಕೆಗಳಿಗಾಗಿ ನಮ್ಮ ಬಿಜೆಪಿ ಕಾರ್ಯಕರ್ತರೊಬ್ಬರಿಗೆ ಐದು ಲಕ್ಷ ರೂಪಾಯಿಗಳವರೆಗೂ ಸಾಲವನ್ನ ಈಗಾಗಲೇ ನೀಡಿದ್ದು, ಸ್ವಾವಲಂಬನೆಯ ಬದುಕು ಕಟ್ಟಲು ವಿಕಾಸ್ ಕೋಆಪರೇಟಿವ್ ಬ್ಯಾಂಕ್ ಸಹಕಾರಿಯಾಗಿದೆ ಎಂದರು. ನಂತರ ವಿಶ್ವನಾಥ ಹಿರೇಮಠ ಅವರು ಮಾತನಾಡಿದರು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಿಕಾಸ್ ಕೋಆಪರೇಟಿವ್ ಬ್ಯಾಂಕ್ನ ಪ್ರಚಾರವನ್ನ ಸಿಬ್ಬಂದಿ ವರ್ಗದವರು ಮೆರವಣಿಗೆಗಳೊಂದಿಗೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ರಾಮಣ್ಣ ಭಜಂತ್ರಿ, ಭೀಮಸೇನ್ ತಾಸಿನ್, ರಮೇಶ್ ಪುರೋಹಿತ್ ನಿರ್ದೇಶಕರು, ದಿವಾಕರ್ ಅಕ್ಕಿ ಮಲ್ಲಿಕಾರ್ಜುನ್ ನಿರ್ದೇಶಕರು, ಪ್ರಸನ್ನ ಹಿರೇಮಠ್ ವ್ಯವಸ್ಥಾಪಕ ನಿರ್ದೇಶಕರು, ವಿಕಾಸ್ ಕಾರ್ಯಾನುಗುಣ ನಿರ್ದೇಶಕರು ಬಸವರಾಜ ವ್ಯವಸ್ಥಾಪಕರು, ಗಂಗಾಧರ್ ಪತ್ತಾರ್ ತಾರ್ ನಿರ್ದೇಶಕರು, ಸಿಬ್ಬಂದಿ ವರ್ಗದವರು ಇತರರು ಉಪಸ್ಥಿತರಿದ್ದರು. Channayya Hiremath, N K S T V four news, Kukanur.
ಪರಮ ತಪಸ್ವಿ ಅನ್ನದಾನೀಶನನ್ನ ಸ್ಮರಣೆ ಮಾಡಿಕೊಂಡು ನಮ್ಮ ವಿಶ್ವನಾಥ್ ಹಿರೇಮಠರವರು ಮತ್ತು ಅವರ ಸಂಗಡಿಗರು ಎಲ್ಲ ನಿರ್ದೇಶಕರು ಸೇರಿ ಮಾಡಿರುವಂಥ ವಿಕಾಸ್ ಬ್ಯಾಂಕ್ ಈ ಭಾಗದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಲಿ. ಸದಾಕಾಲ ಕ್ರಿಯಾಶೀಲ ಇರುವಂಥ ಜಂಗಮ ಮೂರ್ತಿ ಇವತ್ತು ನಮ್ಮೂರಿಗೆ ಬಂದು ಈ ಬ್ಯಾಂಕನ್ನು ಪ್ರಾರಂಭ ಮಾಡಿದ್ದು ಭಾಳ ಸಂತೋಷವನ್ನು ತಂದದ. ಯಾಕಂದ್ರೆ ಇವತ್ತು ಜಂಗಮ ಸಮುದಾಯದವರು ಇಷ್ಟು ಎತ್ತರಕ್ಕೆ ಬೆಳೆದದ್ದು ನೋಡಿದಾಗ ನಮಗೂ ಕೂಡ ಭಾಳ ಆನಂದ ಆಕೈತಿ. ಆ ನಿಟ್ಟಿನಲ್ಲಿ ಅವರ ತಂಡ, ಅವರ ನಿರ್ದೇಶಕರ ಎಲ್ಲ ತಂಡದ ಶ್ರಮ ಭಾಳಷ್ಟು ಶ್ಲಾಘನೀಯ. ನಾವು ನೋಡಿದಂತೆ ಇವತ್ತು ಬ್ಯಾಂಕ್ ವ್ಯವಸ್ಥೆ ಹೇಗಿದೆ ಅಂದ್ರೆ ತಿಂಗ್ಳಿಗೆ ನಾಲ್ಕು ರಜೆ ಇರ್ತವೆ, ಸೆಕೆಂಡ್ ಸ್ಯಾಟರ್ಡೆ, ಫೋರ್ತ್ ಸ್ಯಾಟರ್ಡೆ ಅಂತೇಳಿ. ಆದರೆ ಮುನ್ನೂರ ಅರವತ್ತೈದು ದಿನನೂ ಕೂಡ ಬ್ಯಾಂಕ್ ವ್ಯವಹಾರ ಮಾಡುವಂಥ ಸಂಸ್ಥೆ ಅಂದರೆ ಅದು ವಿಕಾಸ್ ಬ್ಯಾಂಕ್ ಅಂತ ಹೇಳಲಿಕ್ಕೆ ಭಾಳಷ್ಟು ಹೆಮ್ಮೆ. ಈ ಸಂಸ್ಥೆ ಭಾಳಷ್ಟು ಎತ್ತರಕ್ಕೆ ಬೆಳೀಲಿ. ಈಗಾಗಲೇ ಹದಿನೆಂಟು ಬ್ರಾಂಚ್ಗಳನ್ನು ಈ ಸಂಸ್ಥೆ ಪ್ರಾರಂಭ ಮಾಡಿದೆ. ಇನ್ನಷ್ಟು ಬ್ರಾಂಚ್ಗಳು ಈ ನಾಡಿನಲ್ಲಿ ಪ್ರಾರಂಭವಾಗಿ ಈ ವಿಶ್ವನಾಥ್ ಹಿರೇಮಠರವರ ತಂಡ ಈ ಭಾಗಕ್ಕೆ ಹೆಚ್ಚಿನ ಅನುಕೂಲವನ್ನು ಮಾಡಿಕೊಳ್ಳಿ ಅಂತೇಳಿ ಆ ದಯಗನ ಅನ್ನದಾನೀಶನನ್ನ, ಗವಿಸಿದ್ದೇಶನನ್ನ ಸ್ಮರಣೆ ಮಾಡಿ ಅವ್ರಿಗೆ ಶುಭವನ್ನು ಕೋರ್.
ಕೆಲಸ ಮಾಡುವಂಥ ಒಂದು ಯೋಜನೆಯನ್ನು ಹಾಕಿಕೊಂಡು ಅದರ ಪ್ರಯುಕ್ತ ಈ ರೀತಿಯ ಒಂದು ವರ್ಷದ ಮುನ್ನೂರ ಅರವತ್ತೈದು ದಿನ ಕೆಲಸ ಮಾಡುವ ಯೋಜನೆ. ಇದರ ಪ್ರಯೋಜನ ಏನಂತ ಹೇಳಿದರೆ, ಗ್ರಾಹಕರಿಗೆ ಒಂದು ನೂರು ವರ್ಷಕ್ಕೆ ಒಂದು ನೂರು ದಿನಕ್ಕಿಂತಲೂ ಹೆಚ್ಚು ದಿನ ಬ್ಯಾಂಕಿಂಗ್ ಸೇವೆ ಸೌಲಭ್ಯ ಸಿಗ್ತಾ ಇದೆ. ಆ ಕಾರಣಕ್ಕಾಗಿ ಗ್ರಾಹಕರು ಅದನ್ನು ಸರಿಯಾಗಿ ಬಳಸಿಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಳೆಸ್ಯಾರಂತ ನಾವು ಭಾವಿಸಿದ್ದೇವೆ. ಅದೇ ಮಾದರಿ ಒಂದು ಸಹಕಾರಿ ಬ್ಯಾಂಕ್ ಆಗಿ ಬೇಕಾಗಿರುವಂಥ ಎಲ್ಲ ತಾಂತ್ರಿಕ ವ್ಯವಸ್ಥೆಗಳನ್ನು ಸಹಿತ ಅಳವಡಿಸ್ಕೊಳ್ಳೋದ್ರ ಮೂಲಕ ಇವತ್ತು ಕಮರ್ಷಿಯಲ್ ಬ್ಯಾಂಕ್ನವರು ಏನೆಲ್ಲ ಸೇವೆಗಳನ್ನು ನೀಡ್ತಾ ಇದ್ದಾರೆ, ಆ ಎಲ್ಲ ಸೇವೆಗಳನ್ನು ಸಹಿತ ನಾವು ನೀಡೋದಕ್ಕೆ ಸಮರ್ಥರಾಗಿದ್ದೀವಿ. ವಿಶೇಷವಾಗಿ ಎ ಟಿ ಎಮ್ ಕಾರ್ಡ್ ಕೊಟ್ಟಿದ್ದೀವಿ, ನಮ್ಮದೇ ಮೊಬೈಲ್ ಆ್ಯಪ್ ಇದೆ. ಇವತ್ತು ಯು ಪಿ ಐದೊಳಗಡೆ ನಮ್ಮ ವ್ಯವಹಾರಗಳು ನಡೀತಾ ಇದೆ. ಜೊತೆಗೆ ಇಡೀ ಕರ್ನಾಟಕದೊಳಗಡೆ ಎರಡುನೂರ ಅರವತ್ತೈದು ಅರ್ಬನ್ ಬ್ಯಾಂಕ್ಗಳಿದ್ದರೂ ಸಹಿತ ತನ್ನದೇ ಆದ ಸ್ವಂತ I F S code ಹೊಂದಿರುವಂಥ ಕೇವಲ ಆರೇ ಆರು ಬ್ಯಾಂಕ್ಗಳಲ್ಲಿ ನಮ್ಮ ಬ್ಯಾಂಕು ಸಹಿತ ಒಂದು. ಹಾಗಾಗಿ ತಾಂತ್ರಿಕತೆ ಮತ್ತು ಹೊಸತನವನ್ನು ಅಳವಡಿಸಿಕೊಳ್ಳೋದ್ರೊಳಗಡೆ ನಾವು ಯಾವತ್ತೂ ಹಿಂದೆ ಬಿದ್ದಿಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವು ಎಲ್ಲರಿಗಿಂತ ಒಂದಿಷ್ಟು ಭಿನ್ನವಾಗಿ.
ಒಂದು ಸಣ್ಣ ಗ್ರಾಮದಲ್ಲಿ ತನ್ನ ಹೊಲದಲ್ಲಿ ಒಂದು ಉದ್ಯಮ ಸ್ಥಾಪನೆ ಮಾಡಲಿಕ್ಕೆ ಇವತ್ತು ಅವಕಾಶವನ್ನು ಮಾಡಿಕೊಟ್ಟು ಒಂದು ಐದು ಕೋಟಿ ರೂಪಾಯಿವರೆಗೂ ಇವತ್ತು ಸಾಲ ಸೌಲಭ್ಯವನ್ನು ನೀಡಿ ಆ ಯುವಕನಿಗೆ ಇವತ್ತು ಒಂದು ಸ್ವಾವಲಂಬಿ ಬದುಕಿಗೆ ಬದುಕನ್ನು ಕಟ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಬಹುಶಃ ಅದು ಒಂದು ಉದಾಹರಣೆ ಸಾಕು. ಈ ಒಂದು ವಿಕಾಸ್ ಕೋಆಪರೇಟಿವ್ ಬ್ಯಾಂಕ್ ಬಹುಶಃ ಈ ಭಾಗದಲ್ಲಿ ಉದ್ಯಮ ಸ್ಥಾಪನೆ ಮಾಡಲಿಕ್ಕೆ ಮತ್ತು ಮಹಿಳೆಯರ ಸ್ವಾವಲಂಬಿ ಜೀವನಕ್ಕೆ ಅನೇಕ ರೀತಿಯ ಸಹಾಯ ಸಹಕಾರ ಮಾಡ್ತಾರೆ ಅನ್ನುವಂಥ ವಿಶ್ವಾಸವೂ ಕೂಡ ನನಗಿದೆ. ಬಹುಶಃ ಹದಿನೆಂಟು ಬ್ರಾಂಚ್ಗಳನ್ನು ತೆರೆಯೋದು, ಜೊತೆಗೆ ಎಂಟುನೂರು ಕೋಟಿಗಿಂತ ಹೆಚ್ಚು ಠೇವಣಿಗಳು ಮತ್ತು ಐದುನೂರು ಕೋಟಿಗಿಂತ ಹೆಚ್ಚು ಇವತ್ತು ಸಾಲ ಸೌಲಭ್ಯಗಳು, ಅದ್ರ ಜೊತೆಗೆ ವಿಮಾ ಸೌಲಭ್ಯಗಳನ್ನು ಕೂಡ ಇವತ್ತು ನೀಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ವಿಕಾಸ್ ಕೋಆಪರೇಟಿವ್ ಬ್ಯಾಂಕ್ನ ಈ ಎಲ್ಲಾ ಸೌಲಭ್ಯಗಳು ನಮ್ಮ ಭಾಗದ ಜನರಿಗೆ ಅನುಕೂಲ ಆಗ್ತವೆ. ಆ ಸೇವೆಗಳು ಜನರ ಬದುಕನ್ನು ಕಟ್ಕೊಳ್ಳಿಕ್ಕೆ ಅವಕಾಶಗಳು ಆಗ್ತವೆ ಅನ್ನುವಂಥ ಆತ್ಮವಿಶ್ವಾಸ ಕೂಡ ನನಗೆ ಇದೆ. ಹಾಗಾಗಿ ಆ ಇಡೀ ತಂಡಕ್ಕೆ ಮತ್ತೊಮ್ಮೆ ನಾನು ಶುಭ ಕೋರ್ಲಿಕ್ಕೆ ಇಚ್ಛೆ ಪಡ್ತೀನಿ ಸರ್. ಧನ್ಯವಾದಗಳು.
ಕೋಆಪರೇಟಿವ್ ಬ್ಯಾಂಕಿನ ಹದಿನೆಂಟನೇ ಬ್ರಾಂಚ್ ನಮ್ಮ ಅಧ್ಯಕ್ಷರಾದಂಥ ವಿಶ್ವನಾಥ್ ಅವರ ಹಿರಿತನ ಹಿರಿತನದಲ್ಲಿ ಇವತ್ತೇನು ಹದಿನೆಂಟು ಶಾಖೆ ನಮ್ಮ ತಾಲೂಕು ಕುಕನೂರಲ್ಲಿ ಮಾಡ್ತಕ್ಕಂಥದ್ದು ಬಹಳ ಖುಷಿ ತರ್ತಕ್ಕಂಥದ್ದು. ಹಣಕಾಸಿನ ಒಂದು ಸಂಸ್ಥೆಯಲ್ಲಿ ಬಹಳ ಅತ್ಯಂತ ಹಿರಿತನವನ್ನು ಸಾಧಿಸ್ತಕ್ಕಂಥ ವಿಶ್ವನಾಥ್ ಅವರು ಈಗಾಗಲೇ ತಮ್ಮ ಎಲ್ಲ ಬ್ರಾಂಚ್ಗಳನ್ನು ಬಹಳ ಅತ್ಯಂತ ಶಿಸ್ತುಬದ್ಧವಾಗಿ ಹಣಕಾಸಿನ ನಿರ್ವಹಣೆಯಲ್ಲಿ ಬ್ಯಾಂಕನ್ನು ಒಳ್ಳೆಯ ಸ್ಥಾನಕ್ಕೆ ತಂದಿರತಕ್ಕಂಥ ಕೀರ್ತಿ ವಿಶ್ವನಾಥ್ ಅವರಿಗೆ ಮತ್ತು ಅವರ ಆಡಳಿತ ಮಂಡಳಿ ಎಲ್ಲ ಸದಸ್ಯರಿಗೂ ಸೇರುತ್ತೆ. ನಾನು ಬರೇ ವಿಶ್ವನಾಥ್ ಹಿರೇಮಠದ ಹೆಸರು ಹೇಳ್ತೀನಂತಲ್ಲ, ಎಲ್ಲ ನಿರ್ದೇಶಕರಿಗೂ ಆ ಒಂದು ಕೀರ್ತಿ ಬರುತ್ತೆ. ಏನು ಕುಕ್ನೂರಲ್ಲಿ ಮಾಡಿದಿರಿ, ಮಾಡಿರ್ತಕ್ಕಂಥ ಈ ಬ್ರಾಂಚಿನಿಂದ ಈ ಭಾಗದ ಜನರಿಗೆ ಸ್ವಲ್ಪ ಕಡಿಮೆ ಬಡ್ಡಿ ದರದಲ್ಲಿ, ಅಂದರೆ ಕಂಪೇರಿಟಿವ್ಲಿ ಬೇರೆಯವರಿಗೆ ಕಂಪೇರ್ ಮಾಡಿದಾಗ ಸ್ವಲ್ಪ ಇಲ್ಲಿ ಜನ ಆಕರ್ಷಣೆ ಆಗಿರ್ಬೇಕು. ಆ ರೀತಿಯಾದಂಥ ಒಂದು ಹಣಕಾಸಿನ ಸಹಾಯ ಈ ಭಾಗದ ಜನರಿಗೆ ತಮ್ಮ ಬ್ಯಾಂಕಿನಿಂದ ಸಿಗ ಸಿಗಲಿ ಮತ್ತು ತಮ್ಮ ವಿಶ್ವಾಸತೆ ಗಟ್ಟಿ ಆದಾಗ ಠೇವಣಿ ತಾನೇ ಹೆಚ್ಚಾಗುತ್ತೆ. ಯಾವುದೇ ಒಂದು ಬ್ಯಾಂಕಿನ ಠೇವಣಿ ಹೆಚ್ಚಾಗಬೇಕಾದ್ರೆ ನಮ್ಮ ಬ್ಯಾಂಕಿನ ವಿಶ್ವಾಸಾರ್ಹತೆ ಮತ್ತು ಕೊಡುಕೊಳ್ಳುವಿಕೆ. ಹೀಗಾಗಿ ವಿಶ್ವನಾಥ್ ಅವ್ರ ಬಗ್ಗೆ ಮತ್ತು ಅವರ ಆಡಳಿತ ಮಂಡಳಿಯ ನಿರ್ದೇಶಕರ ಬಗ್ಗೆ ನಮಗೆಲ್ಲರಿಗೂ ವಿಶ್ವಾಸ ಐತೆ. ಅವ್ರು ಇನ್ನೂ ಹೆಚ್ಚು ಇಂಥ ಹದಿನೆಂಟು ಬ್ರಾಂಚನ್ನು ತೆಗಿತಕ್ಕಂಥ ಶಕ್ತಿಯನ್ನು ಭಗವಂತ ನೀಡಲಿ ಅಂತೇಳಿ ಶುಭ ಕೋರ್ತೀನಿ ಈ ಸಂದರ್ಭದಲ್ಲಿ.